ಮೇಲ್ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಬ್ಲಾಸ್ಟ್ ಆಗಿದೆ ಅಂತೇಳಿ ಏನು ವಾಸನೆ ಇಲ್ಲ ಅಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಇಲ್ಲಿ ಪೊಲೀಸ್ನವರ ವರದಿ ಎಂ ಪಿ ಅವರು ವರದಿಗೂ ಕೂಡ ಇದೆ ಇಲ್ಲಿ ಇದು ಒಂದು ವರಾಂಡ ಚಿಕ್ಕ ಚಿಕ್ಕ ಮನೆಗಳಿದ್ದಾರೆ ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಆಗಿ ಮಹೇಶ್ವರರಾವ್ ಹೇಳಿದ್ದೀನಿ ಫುಡ್ ಲೆವೆಲ್ ಎಲ್ಲ ರಿಪೇರಿ ಮಾಡಿ ಕೊಡಬೇಕು ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಮತ್ತು ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಂದು ಡೆತ್ ಆಗಿದೆ ಹತ್ತು ವರ್ಷಕ್ಕೆ ಅದು ಪಕ್ಕದ ಮನೆ ಪಕ್ಕದ ಮನೆ ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ ಗಂಡನೇ ಸರಿನು ಗಂಡನ ಅಯ್ಯಪ್ಪ ಅಯ್ಯಪ್ಪ ಪ್ಪ ಕಷ್ಟ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ ಇವ್ರಿಗೆ ಬರ್ಣಾಗಿದೆ ಬರ್ ನರ್ಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ ಸಬ್ರೀನಾ ಬಾನು ಮೂವತ್ತೈದು ವರ್ಷ ಸಂಜಯ್ ಗಾಂಧಿ ಉಬಾರಕ್ ಅನ್ನೋದು ಸಂತೋಷ ಮುಬಾರಕ್ ವರು ಸತ್ತ ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಜ್ಮಿತ್ ಆಗಿದ್ದು ಅದು ಪಾತಿಮಾ ಸಂಜಯ್ ಗಾಂಧಿ ಕಯಾಲನಾ ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ ಸುಬ್ರಹ್ಮಣಿ ಅರವತ್ತೆರಡು ವರ್ಷ ಅಂಗಡಿ ಆಸ್ಪತ್ರೆ ಶೇಖ ನಜೀದುಲ್ಲಾ ಮೂವತ್ತೇಳು ವರ್ಷ ನಿಮಾನ್ಸ್ ಆಸ್ಪತ್ರೆ ಪ್ರಮೀಳಾ ಮೂವತ್ತೆಂಟು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ರಾಜೇಶ್ ನಲವತ್ತು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ಸೊ ಒಟ್ಟು ಹತ್ತು ಜನ ಒಬ್ಬರು ಸತ್ತು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಬ್ಬರು ಮುಬಾರಕ್ಕನವರು ಸತ್ತು ಹೋಗಿದ್ದಾರೆ ಅವರಿಗೆ ಅವ್ರ ಮನೆಯ ಕುಟುಂಬದವರಿಗೆ ಮುಬಾರಕ್ಕನ ಸತ್ ಅವ್ರ ಕುಟುಂಬದವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ ಗಾಯಾಳುಗಳಿಗೆ ಎಲ್ಲ ನಾವೇ ಅದು ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಒಂದು ಮತ್ತೆ ಆ ಪರ್ನಾಗಿದೆಯಲ್ಲ ಆಗಿದೆಯಲ್ಲ ಅವಳದು ಕೂಡ ಅವೆಲ್ಲ ಪೂರ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಕಸ್ತೂರಮ್ಮ ಅಂತ ಮನೆಯವಳು ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು ಹದಿನಾಲ್ಕು ಮನೆಗಳು ಹದಿಮೂರು ಮನೆಗಳು ಹದಿಮೂರು ಮನೆಗಳು ಡ್ಯಾಮೇಜ್ ಆಗಿದೆ ಅದೆಲ್ಲ ಕೂಡಲೇ ಮಾಡಿ ಅದನ್ನ ಮಾಡಿಸ್ಕೊಳ್ತಕ್ಕಂಥ ಕೆಲಸ ಉದ್ಯೋಗಿರ ಮನೆಗಳನ್ನೆಲ್ಲ ಕಟ್ಟಿಸ್ಕೊಡ್ತಕ್ಕಂಥ ಸಾಧ್ಯತೆ ಇದೆ ಸಾಧ್ಯತೆ ಇದೆ ಘಟನೆಗೆ ಕಾರಣ ಏನ್ ಈಗ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಫೈನಾನ್ಸ್ ಆಮೇಲೆ ಇವರು ಫೈರ್ ಡಿಪಾರ್ಟ್ಮೆಂಟ್ ಅವರು ಆಮೇಲೆ ಎಸ್ ಡಿ ಕೂಡ ನೋಡ್ತಾ ಇದ್ದಾರೆ ಆ ಡೆಬ್ರಿ ಎಲ್ಲ ಕ್ಲಿಯರ್ ಆದ್ಮೇಲೆ ಗೊತ್ತಾಗುತ್ತೆ ಡೆಬ್ರಿ ಸಿ ಎಲ್ಲ ಬಿದ್ಬಿಟ್ಟಿದಾವಲ್ಲ ಆ ಡೆಬ್ರಿ ಸಿ ಎಲ್ಲ ಕ್ಲಿಯರ್ ಆದ ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ ಈಗ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ